ರಾಘವೇಂದ್ರ ಮತ್ತು ಅವರಪ್ಪನಿಗೆ ಸುಳ್ಳನ್ನ ಹೇಳಿ ಹೇಳಿ ಅಭ್ಯಾಸವಾಗಿದೆ. ನಾನು ಘಂಟೆ ಹೊಡೆಯುವ ಪದ್ಧತಿಯನ್ನ ನಂಬುವವನಲ್ಲ, ಆದರೆ ಅವರು ಅಪೇಕ್ಷೆ ಪಟ್ಟರೆ ನಾನು ಅವರು ಹೇಳಿದ ಜಾಗದಲ್ಲಿ ಬಂದು ಗಂಟೆ ಹೊಡೆಯಲು ಸಿದ್ಧ ಎಂದು ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಮನನ್ನ ನಾನು ಅನುಸರಿಸುವಷ್ಟು ಅವರು ಅನುಸರಿಸುವುದಿಲ್ಲವೇನೋ, ಹಾಗಾಗಿ ಚಂದ್ರಗುತ್ತಿ ಮಾತ್ರ ಅಲ್ಲ ಅಯೋಧ್ಯೆಗೆ ಬೇಕಾದರೂ ಬಂದು ನಾನು ಗಂಟೆ ಹೊಡೆಯುತ್ತೇನೆ ಎಂದು ಬಿವೈ ರಾಘವೇಂದ್ರನಿಗೆ ಕೆಎಸ್ ಈಶ್ವರಪ್ಪ ತಿರುಗೇಟು ಕೊಟ್ಟಿದ್ದಾರೆ.
ನನ್ನ ಎಂದು ಮಾಡಿಲ್ಲ ಅಂದ ತಕ್ಷಣ ನಾನು ಹಿಂದೆ ಸರ್ಕೋತೀನಿ ಅಂತ ಅನ್ನಿಸ್ಬಾರ್ದು. ಯಾಕೆಂದರೆ ರಾಘವೇಂದ್ರ ಅವರು ಅವ್ರು ಸುಳ್ಳು ಸುಳ್ಳು ಹೇಳಿ ಹೇಳಿ ಅಭ್ಯಾಸ ಅವರು ಅವ್ರ ಅಪ್ಪು. ನಿನಗೆ ಎಂ ಪಿ ಮಾಡೇ ಮಾಡ್ತೀವಿ, ಟಿಕೆಟು ಕೊಡಿಸ್ತೀವಿ, ರಾತ್ರಿ ಇನ್ನೊಂದು ಪ್ರವಾಸ ಮಾಡಿ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಿ ಸುಳ್ಳ, ಅದಕ್ಕೆ ಗಂಟೆ ಬಾರಿಸ್ತಾರಾ? ಚಂದ್ರಗುತ್ತಿ ಬಂದು ಅವ್ರ ತಂದೆ ಹೇಳಿಬಿಡಲಿ, yadiyurappa ನವ್ರು ಬಂದು ಚಂದ್ರಗುತ್ತಿಲಿ ಹೇಳಿ, ನಾನು ಟಿಕೆಟ್ ಕೊಡಿಸ್ತೀನಿ ಅಂತಲೂ ಹೇಳಿಲ್ಲ, ಆ ಕ್ಷೇತ್ರ ಹಾವೇರಿ ಕ್ಷೇತ್ರ ಓಡಾಡಿ ಗೆಲ್ಲಿಸ್ತೀನಿ ಅಂತಲೂ ಹೇಳಿಲ್ಲ ಅಂತ ಬಂದು ಅವ್ರು ಗಂಟೆ ಬಾರಿಸ್ ಹೇಳ್ತಾರೆ ನೋಡೋಣ.
ಅಲ್ಲ, ಅದು ಹೇಳಿದ್ರು ಸರ್, ಕೊಡಿಸ್ತೀವಿ ಕೊಡಿಸ್ತೀವಿ ಅಂತ ಹೇಳಿದ್ರು, ಹೈಕಮಾಂಡ್ ಕೊಟ್ಟಿಲ್ಲ ಅಂತ ಹೇಳಿ.
ಬಂದೆ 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 ಹಾಂ ಹಾಂ ಕೊಡಿಸ್ತೀವಿ ಅಂತ ಹೇಳಿದ್ದ್ಯಾಕೆ? ಹೈಕಮಾಂಡು ಶೋಭಾ ಕರಂದ್ಲಾಜೆಗೆ ಹೈಕಮಾಂಡ್ ಕೊಟ್ಟು ಕರ್ಕೊಂಡೋಗಿದ್ದಾರೆ ಇವರು, ಹಠ ಹಿಡ್ದು ಕೊಡಿಸ್ಲಿಲ್ವ ಅಲ್ಲಿ? ಅದಕ್ಕೆ ನಾನು ವಾದ ಮಾಡೋಕ್ಕೋಗಲ್ಲ. ಇಲ್ಲಿ ಅವರು ಚಂದ್ರಗುತ್ತಿಗೆ ಬಂದು ಗಂಟೆ ಬಾರಿಸ್ಬೇಕು, ಸ ಸಂತ ಈ ಸಂತರಿಗೆ ಸ್ವಾ ಪೂಜ್ಯ ಸ್ವಾಮಿಗಳಿಗೆ ನೋವು ಮಾಡೋಂಥ ಮಾತುಗಳು ಆಡ್ಯಾರ ಅವ್ರಿಗೂ, ಅವರು ಮತ್ತು ಅವ್ರ ಕಡೆಯವರು. ಅನೇಕ ಹೆಣ್ಮಕ್ಳು ಕಣ್ಣೀರಾಗ್ತಾ ಇದ್ದಾರೆ, ನಮ್ಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಬೆದರಿಕೆ, ಭಯ ಹುಟ್ಟಿಸೋದು, ನೋವು ಮಾಡಿಸೋದು ಇದು ಸತತವಾಗಿ ನಡೀತಾ ಇದೆ. ಇನ್ನು ಇಷ್ಟರ ಮಟ್ಟಿಗೆ ಅವರು ಚಂದ್ರಗುತ್ತಿಗೆ ಬಂದು ನಾವು ನೋವೇ ಮಾಡಿ ಮಾಡೇ ಇಲ್ಲ ಅನ್ನೋಂಥ ಮಾತು ಅವ್ರು ಹೇಳಿದರೆ, ಸಾಧು ಸಂತರಿಗೆ ನಾವು ನೋವು ಮಾಡಿಲ್ಲ, ಹೆಣ್ಮಕ್ಳು ಕಣ್ಣೀರು ಹಾಕಿಲ್ಲ, ಇದೆಲ್ಲ ಈಶ್ವರಪ್ಪನವ್ರು ಹೇಳ್ತಾರೆ ಸುಳ್ಳು. ದೇವಸ್ಥಾನದಲ್ಲಿ ಬಂದು ಗಂಟೆ ಬಾರಿಸ್ಲಿ ಅಂತ ಅವ್ರ ಅಪೇಕ್ಷೆ ಪಟ್ಟರೆ ನನಗೆ ಅದ್ರಲ್ಲಿ ನಂಬಿಕೆ ಇಲ್ಲ, ನನ್ನ ಜೀವನದಲ್ಲಿ ಮಾಡಿಲ್ಲ, ನಾನು ತಯಾರಿದ್ದೀನಿ. ಅವ್ರು ಎಲ್ಲಿ ಬೇಕಾದ್ರೂ ಯಾವ ಡೇಟಾರು ಹೇಳಿ, ಚಂದ್ರಗುತ್ತಿಗೆ ಯಾವ ನಿಮಿಷದಲ್ಲೂ ಹೇಳ್ರಿ, ನಾನೂ ಬರ್ತೀನಿ. ಅವ್ರು ಇಲ್ಲ ಅಂತಲೂ ಕೂಡ ಅವರು ಮಾಡಬೇಕಲ್ಲ. ನಾನು ಯಾವ ನಾವಾಗಲಿ ನನ್ನ ಬೆಂಬಲಿಗರಾಗಲಿ, ನಾವು ಯಾವ ಸಂತರದ್ದು ಯಾವ ಸ್ವಾಮಿಗಳ ಹತ್ರನೂ ಕೂಡ ಹೋಗಿ ಅವ್ರು ನೋವಾಗಂತ ಮಾತಾಡಿಲ್ಲ, ಆ ಹೆಣ್ಮಕ್ಳು ಯಾರು ಕೂಡ ನಾವು ನೋವಾಗ ನೋವಾಗಂತ ಮಾತಾಡಿಲ್ಲ ಅಂತ ಅವರು ಅವರು ಕೂಡ ಗಂಟೆ ಬಾರಿಸ್ಬೇಕಾಗತ್ತೆ. ನನಗೆ ಮತ್ತೆ ಹೇಳ್ತೀನಿ, ನಾನು ಈ ವ್ಯವಸ್ಥೆ ನಂಬಿಕೆ ಇರೋನಲ್ಲ. ಆದರೆ ಇವತ್ತೇನಾಗುತ್ತೆ ಪ್ರಶ್ನೆ ಬಂದಿರೋದ್ರಿಂದ ನಾನು ಈ ರೀತಿ ಸುಳ್ಳು ಹೇಳಿದ್ದೀನಿ ಅಂತ ಅನಿಸ್ಬಾರ್ದು. ಸುಳ್ಳು ಹೇಳಿ ಸಾಧು ಸಂತ ಸಾಧು ಸಂತರ ಹತ್ರ ನೋವು ಪಡಿಸಿ ಅವರು ಅವ್ರ ಬೆಂಬಲಿಗರು, ಅದಾದ ನಂತರ ಹೆಣ್ಣುಮಕ್ಕಳಿಗೆ ಅವರೆಲ್ಲ ನಡ್ಕೊಂಡಿರೋಂಥ ರೀತಿ ರೀತಿಯ ಬಗ್ಗೆ ಬಹಳ ಜನಕ್ಕೆ ನೋವಾಗಿದೆ, ಕಣ್ಣೀರಾಕಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಅವ್ರು ಪ್ರಸ್ತಾಪ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಅವ್ರು ಬಂದು ಗಂಟೆ ಬಾರಿಸಲೇಬೇಕು ಅಂತ ನಂದು ಇಲ್ಲ, ನಾನೂ ಗಂಟೆ ಬಾರಿಸ್ಬೇಕು ಅನ್ನೋಂಥ ಪದ್ಧತಿ ನಂದಲ್ಲ.
ಇದನ್ನು ಜನರ ಮಧ್ಯೆ ಇನ್ನೊಂದು ಸುಳ್ಳು ಹೇಳಿ, ಅವರ ಅಪ್ಪ ಮಕ್ಕಳು ಸುಳ್ಳು ಹೇಳಿ ಸುಳ್ಳು ಹೇಳಿ ಅಭ್ಯಾಸ. ನಾನು ಕ್ಲೀನ್ ಚಿಟ್ ಸಿಕ್ತೆ ನನಗೆ ನನ್ನ ಕೇಸಲ್ಲಿ, ಮೂರು ದಿನದಲ್ಲಿ ಈಶ್ವರಪ್ಪ ಮಂತ್ರಿ ಮಾಡ್ತೇವೆ ಹೇಳಿಲ್ವಾ? ಮೂರೇ ದಿನ ಇಡೀ ಟರ್ಮ್ ಕಳೆದೇ ಹೋಯ್ತು, ಯಾಕೆ ಮಂತ್ರಿ ಮಾಡಲಿಲ್ಲ? ಅವ್ರಿಗೆ ಸುಳ್ಳು ಹೇಳಿ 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 ಅಭ್ಯಾಸ. ಈಗ ನಿನ್ನೆ ಮೊನ್ನೆ ಹೊಳಲ್ಕೆರೆ ಶಾಸಕ ಚಂದ್ರಪ್ಪನವ್ರು ಹೇಳಿದರು, ನನಗೆ ಟಿಕೆಟ್ ಕೊಡಿಸೇ ಬಿಡ್ತೀವಿ ನನ್ನ ಮಗನಿಗೆ ಇದರಲ್ಲಿ ಚಿತ್ರದುರ್ಗದಲ್ಲಿ ಅಂತ ಹೇಳ್ತಾರೆ. ನನ್ನ ಟಿಕೆಟ್ ತಪ್ಪಿಸೋದಕ್ಕೇ ಕಾರಣ yadiyurappa ಅಂತ. ಇಡೀ ಜಿಲ್ಲೆ ರಾಜ್ಯದಲ್ಲಿ ಅನೇಕರು ಅನೇಕರು ಮಾತು ಹೇಳ್ತಿದ್ದಾರೆ, ನನಗೆ ಎಮ್ ಎಲ್ ಸಿ ಮಾಡ್ತೀವಿ, ನಿನ್ಗೆ ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಬರೀ ಸುಳ್ಳು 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 ಹೇಳ್ತಾ ಇದ್ದಾರೆ. ನನಗೆ ಆ ರೀತಿ ಸುಳ್ಳು ಹೇಳೋಂಥ ರಾಜಕಾರಣದಲ್ಲಿ ನನಗೆ ಅವಶ್ಯಕತೆ ಇಲ್ಲ, ಅದು ಅಭ್ಯಾಸನೂ ಇಲ್ಲ. ಅವರ ಅಪೇಕ್ಷೆ ಪಟ್ಟರೆ ನಾನೇ ಯಾವ ಸ್ವಾಮಿಗಳಿಗೆ ಅವರು ನೋವು ಪಡಿಸಿದ್ದಾರೆ, ಯಾವ್ಯಾವ ಹೆಣ್ಮಕ್ಳಿಗೆ ನೋವು ಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಚಂದ್ರಗುತ್ತಿಯಲ್ಲ, ಅವ್ರು ಎಲ್ಲಿ ಹೇಳಿದ್ರು ಕೂಡ ಚಂದ್ರಗುತ್ತಿ ಬಿಟ್ಟು ಅಯೋಧ್ಯೆ ಬೇಕಾದ್ರೆ ಕರ್ಕೊಂಬರಲಿ, ನನ್ನ ಕರ್ಕೊಂಡೋಗಲಿ, ನಾನು ಅಲ್ಲಿ ಹೋಗೋನಿದ್ದೇನೆ. ಪ್ರಭು ಶ್ರೀರಾಮಚಂದ್ರನ ಬಗ್ಗೆ ನನಗೆ ಇರೋಷ್ಟು ನಂಬಿಕೆ ಅವ್ರಿಗಿದೆಯಲ್ಲ ಗೊತ್ತಿಲ್ಲ. ಅಯೋಧ್ಯೆಗೂ ಬಂದು ಬೇಕಾದ್ರೆ ನಾನು ಗಂಟೆ ಹೊಡಿಬೇಕು ಅಂತ ಹೊಡಿತೀನಿ. ಆದರೆ ಅದೇ ರೀತಿ ಇವ್ರು ಹೇಳಬೇಕು, ನಾವು ಆ ರೀತಿ ನೋವು ಉಂಟು ಮಾಡಿಲ್ಲ, ನಾನಾಗಲಿ ನನ್ನ ಬೆಂಬಲಿಗರಾಗಲಿ ಯಾವ ಹೆಣ್ಮಕ್ಳನ್ನು ನೋವು ಮಾಡಿಲ್ಲ, ಅವರು ಗಂಟೆ ಹೊಡೆದ್ರೆ ತುಂಬ ಸಂತೋಷ. ಆದರೆ ನಾನು ಅದಕ್ಕೆ ತಯಾರು. ಅವ್ರು ಹೇಳಿದ್ದಕ್ಕೆ ಉತ್ತರ ಇದು, ಅದು ಹೇಳಿದ್ದಾರೆ, ನಾನು ಹೇಳಕ್ಕೆ ತಯಾರಿದ್ದೀನಿ, ನಾನು ಇದು ಸವಾಲು ಹಾಕಲ್ಲ. ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಪೇಕ್ಷೆ ಪಟ್ಟರವರು. ನಾನು ಅನೇಕ ಉದಾಹರಣೆಗಳು ಕೊಡಬಲ್ಲೆ, ಎಲ್ಲೆಲ್ಲಿ ಅಪ್ಪ ಮಕ್ಕಳು ಸುಳ್ಳು ಹೇಳಿದ್ದಾರೆ ಅಂತ. ಚುನಾವಣೆಯ ನಾಮಿನಿ I mean ಕಾಂತೇಶನ್ಗೆ ದೇವ್ರ ಸಾಕ್ಷಿ ನಿಮ್ಗೆ ಸಿಗತ್ತೆ ಹೇಳಿಲ್ಲ ಅಂತ ಅವ್ರು ಹೇಳಿ ನೋಡೋಣ ಟಿಕೆಟು. ಏ ಅವ್ರಿಗೆ ಯಾರು ಕೊಡ್ತಾರೆ? ಮುಖ್ಯಮಂತ್ರಿಗಳಾಗಿದ್ದಂಥ ಬೊಮ್ಮಾಯಿಯವರು ಫೇಲ್ಡ್ ಮುಖ್ಯಮಂತ್ರಿ, ಕೇಂದ್ರದಲ್ಲೂ ಅದೇ ಅಭಿಪ್ರಾಯ ಇದೆ, ನಮ್ಮದೇ ಅಭಿಪ್ರಾಯ ಇದೆ, ನಾವು ಆಗಲೇ ಹೇಳಿದ್ದೇವೆ, ಕಾಂತೇಶನ್ ಕೊಡಿಸೇ ಕೊಡಿಸ್ತೇವೆ, ಅದು ಹೇಳಿಲ್ಲ ಅಂತ ಹೇಳಿ ನೋಡೋಣ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಗಂಟೆ ಹೊಡೆಯೋದ್ರ ಬಗ್ಗೆ ನನಗೇನು ನಂಬಿಕೆ ಇಲ್ಲ, ದೈವಭಕ್ತಿ ನನ್ನಷ್ಟು ನಂಬಿಕೆ ಇನ್ಯಾರಿಗೂ ಇಲ್ಲ, ಅಷ್ಟು ದೈವಭಕ್ತಿ ಇದೆ. ಆದರೆ ಸುಳ್ಳನ್ನು ಜನರ ಮಧ್ಯೆ ಬಿತ್ತಂಥ ಪ್ರಯತ್ನ ನಡೆಸ್ತಾ ಇದ್ದಾರಲ್ಲ.